કંઠી કમલ્યા ગરુહા ગલા કીધું વાન છે હશરાં કંઠી કમલ્યા ગરુહા ગલા રક્તનો દે નામ લે મનલા કીધું અપમે અપિ કઠધારા ના ભક્ત ના ಬದಲಿಯ ಬದಲಾವ <numbers> <fits you Elena> ಮರದೇ

पैसा <laughs> है तो दुनिया में काम चलता है पैसा नहीं तो पैसा नहीं तो कुछ भी नहीं सकता ही आप ಪುಣ್ಯದ ಲೆಕ್ಕದ ಮೇಲೆ ದುನಿಯಾ ದುನಿಯ ಕರಾಗ ದಿವಸ ಕಂಠನಿಂದ ಹತ್ತಾರು ಯಣಗಳನ್ನು ಉರುಸಿ ಕೋಟಿಯನ್ನು ನಿರ್ಮಿಸಿ ಆರದಿಂದ ಹಾರ ಬರುತ್ತಿರೆ ಆಗರ ಸೋಳೆಯ ಮಗನೇ ಆ ನಿನ್ನ ಒತ್ತಿನ ಕೋಟಿಗೆ ಮೊತ್ತಿಗೆಯನ್ನು ಹಾಕಿ ಒಟ್ಟಿನ ಸುತ್ತಲ ವಿಶಲ ಬೀಜವನ್ನು ಬೆತ್ತಿ ಶೇರಿಗಾಗಿ ಶಿರದೇವತ್ತದ ನನ್ನ ಶೇಡಿ ಎಂಬ ಕ್ರಾಂತಿ ನಿನ್ನ ಮೊದ್ದಿನ ತಂಗಿ ರೂಪ ಹೆಸರಿಗೆ ತಕ್ಕ ರೂಪ ಮಾಗಿದ ಮಾವಿನ ಹಣ್ಣಿನತ್ತಿರುವ ನಿನ್ನ ಮೊದ್ದಾದ ಮೈ ಮಾತ कांटने <laughs> तुम्ही <ality> <laughs> <G screams>